ಕೂಡ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನ ಕೂಡ ನಾವು ಕೋರ್ತೀವಿ. ಮಹಿಳೆ ಆ ಅಂದ ತಕ್ಷಣ ಬರುವಂಥದ್ದು, ನೆನಪಾಗುವಂಥದ್ದು ಸಾಕಷ್ಟು ರೀತಿಯ ಕೆಲಸಗಳನ್ನ ಒಟ್ಟೊಟ್ಟಿಗೆ ಮಾಡುವಂಥವ್ರು. ಅಂದ್ರೆ ಮಲ್ಟಿ ಟಾಸ್ಕಿಂಗ್ ಆ ಅಂತ ಏನ್ ಹೇಳ್ತೀವಲ್ಲ, ಆ ಮಲ್ಟಿ ಟಾಸ್ಕಿಂಗ್ ಕೆಲಸಗಳನ್ನ ನಾವು ಯಾವಾಗ್ಲೂ ಒಟ್ಟಿಗೆ ಮಾಡ್ತಾ ಹೋಗ್ತೀವಿ. ಬ್ರೈನ್ ಸೆಲ್ಸ್ ಅಂತ ತಗೊಂಡಾಗ ನಮ್ದು ಎಲ್ಲಾ ಕಡೆ ಓಡ್ತಾ ಇರುತ್ತೆ. ಒಂದು ಬೆಳಿಗ್ಗೆ ಎದ್ದು ನಾವು ಮನೆಯಲ್ಲಿ ಹೇಗೆ ಕ್ಲೀನ್ ಮಾಡೋದಂತಿರ್ಬೋದು, ಮಕ್ಕಳಿಗೆ ಏನ್ ಮಾಡ್ಕೊಡ್ಬೇಕು ಅಂತಿರ್ಬೋದು, ಮಕ್ಕಳಲ್ಲಿ ಸ್ಕೂಲಲ್ಲಿ ಏನಿರ್ಬೋದು, ಅವ್ರ ಹೋಮ್ವರ್ಕ್ ಆಯ್ತಾ ಇಲ್ವಾ ಅಂತಿರ್ಬೋದು, ಇನ್ನ ತಂದೆ ತಾಯಿ ಗಂಡ ಅವರ ಕೆಲ್ಸದಿರ್ಬೋದು, ಅವರ ಅಡಿಗೆ ತಿಂಡಿ ಇರ್ಬೋದು, ಅವರ ಔಷಧಿಗಳಿರ್ಬೋದು, ಪ್ರತಿಯೊಂದನ್ನು ನೋಡ್ಕೊಳ್ಳೋದು ನಮ್ಮ ತಲೆನಲ್ಲಿ ಯಾವಾಗ್ಲೂ ಓಡ್ತಾನೆ ಇರುತ್ತೆ. ಅದರಲ್ಲೂ ಕೆಲ್ಸಕ್ಕೆ ಹೋಗ್ತಾ ಇದ್ರೆ ಅಲ್ಲಿ ಕೂಡ ಆಫೀಸ್ ಅಂತ ಬಂದಾಗ ಅಥವಾ ಒಂದು ಕೆಲಸ ಅಂತ ಬಂದಾಗ ಅಲ್ಲಿ ಹೇಗೆ, ಅಲ್ಲಿ ಯಾರನ್ನ ಯಾವ ರೀತಿ ನಾವು ನೋಡ್ಕೋಬೇಕು, ಯಾವ ರೀತಿ ಕೆಲಸ ಮಾಡ್ಬೇಕು, ಯಾವಾಗ್ಲೂ ತಲೆ ಅನ್ನುವಂಥದ್ದು, ಬ್ರೈನ್ ಅನ್ನೋದು ರೆಸ್ಟ್ ಇಲ್ದಲೆ ಕಂಟಿನ್ಯೂಸ್ ಆಗಿ ಯೋಚನೆನಲ್ಲೇ ಮುಳುಗಿರುತ್ತೆ. ಈ ರೀತಿ ಇರುವಂತಹ ಮಹಿಳೆ ಮಹಿಳೆ ಅಂತ ಯಾವಾಗ ಅನ್ನಿಸ್ಕೋತೀವಿ ಅಂತಂದ್ರೆ ನಮ್ಮ ಮುಟ್ಟು ಪ್ರಾರಂಭ ಆದಾಗ. ಸೊ ಮುಟ್ಟು ಪ್ರಾರಂಭ ಆದಾಗಿಂದ ಹಿಡಿದು ಮುಟ್ಟು ನಿಲ್ಲೋವರೆಗೂ ಆ ನಿಲ್ಲೋ ಸಮಯ ಇದೆಯಲ್ಲ, ಅದು ಮುಟ್ಟು ನಿಲ್ಲೋ ಅಂದ್ರೆ ರಜೋ ನಿವೃತ್ತಿ ಅಂತ ಕರಿತೀವಿ. ಮೆನೋಪಾಸ್ ಅನ್ನುವಂಥದ್ದು ನಿಮ್ಗೆಲ್ಲನೂ ಗೊತ್ತಿರುವಂಥದ್ದೇ. ಸೊ ಈ ಮಹಿಳೆಯರಲ್ಲಿ ಹೆಚ್ಚಾಗಿ ಕಂಡು ಬರುವಂತಹ ಪ್ರೀ ಮೆನೋಪಾಸಲ್ ಸಿಂಪ್ಟಮ್ಸ್ ಜೊತೆಗೆ menopausal syndromes, menopausal side effects ಪ್ರತಿಯೊಂದನ್ನು ನಿಮ್ಗೆ ಈ ಸಂಚಿಕೆನಲ್ಲಿ ಹೇಳ್ತಾ ಹೋಗ್ತೀವಿ, ತಿಳಿಸ್ಕೊಡ್ತಾ ಹೋಗ್ತೀವಿ. ಸಾಕಷ್ಟು ಮಾಹಿತಿಯ ಜೊತೆಗೆ ನಿಮಗೆ ಯಾವ ರೀತಿ ಆಹಾರಗಳನ್ನ ತಗೋಬೇಕು ಈ ಮೆನೋಪಾಸ್ ಅನ್ನೋದ್ರಿಂದ ಹೊರಗಡೆ ಬರೋದಕ್ಕೆ ಅನ್ನೋದನ್ನ ಕೂಡ ತಿಳಿಸ್ಕೊಡ್ತೀವಿ. ಮೆನೋಪಾಸ್ ಅಂದ್ರೆ ಏನು? ಮೆನೋಪಾಸ್ ಅಂದ್ರೆ ಎಲ್ಲರಿಗೂ ಗೊತ್ತು, ಮುಟ್ಟು ನಿಲ್ಲುವಂತಹ ಸಮಯ ಅನ್ನುವಂಥದ್ದು. ಈ ಮುಟ್ಟು ನಿಲ್ಲುವಂತಹ ಸಮಯ ಐವತ್ತರಿಂದ ಐವತ್ತೈದು ವರ್ಷ ಅಂತ ಇದ್ರೆ ಈಗ ಸಾಕಷ್ಟು ಜನರಲ್ಲಿ ನಲ್ವತ್ತರಿಂದನೇ ಕಾಣಿಸ್ತಾ ಹೋಗುತ್ತೆ. ನಲ್ವತ್ತರಿಂದ ಐವತ್ತು ವರ್ಷದಲ್ಲೇ ಸುಮಾರಷ್ಟು ಜನ ಮೆನೋಪಾಸಲ್ ಅಟೈನ್ ಮಾಡ್ತಾರೆ. ಮೆನೋಪಾಸಲ್ ಅಂತಂದ್ರೆ ಒಂದು ವರ್ಷ ಕಂಟಿನ್ಯೂಸ್ ಆಗಿ ಒಂದು ತಿಂಗಳು ಕೂಡ ಯಾವತ್ತು ಮುಟ್ಟಿಲ್ಲದ, ಅಂದ್ರೆ ನಮ್ಮ ಪೀರಿಯಡ್ಸ್ ಇಲ್ದಲೇ ಇರುವಂಥದ್ದನ್ನ ಮೆನೋಪಾಸ್ ಅಂತ ಕರಿತೀವಿ. ಸೊ ಒಂದು ವರ್ಷ ಏನಿದೆ ಅದು ತಕ್ಷಣ ಹಾಗೆ ಬರೋದಿಲ್ಲ. ಅದು ಬರೋದಕ್ಕೆ ಏನಿಲ್ಲ ಅಂದ್ರೂ ಏಳೆಂಟು ವರ್ಷದಿಂದ ಹಿಂದೆಯಿಂದ ಆ ಮುಟ್ಟಿನ ಸ ಅಂದ್ರೆ ಕ್ರಮೇಣ ಅಂದ್ರೆ ಕಡಿಮೆ ಆಗ್ತಾ ಹೋಗುತ್ತೆ. ಬರುವಂತಹ ಸಮಯ ಇರ್ಬೋದು, ಆ ಫ್ಲೋ ಇರ್ಬೋದು, ಪ್ರತಿಯೊಂದು ಕಡಿಮೆ ಆಗಿ ಆಗಿ ನಾಲ್ಕೈದು ವರ್ಷದ ನಂತರ ಆಮೇಲೆ ಅದು ಮುಟ್ಟು ನಿಲ್ಲುವಂತಹ ಮೆನೋಪಾಸ್ಗೆ ಹೋಗುತ್ತೆ. ಸೊ ಈ ಮೆನೋಪಾಸಲ್ ಸಿಂಡ್ರೋಮ್ ಅನ್ನುವಂಥದ್ದು ಆ ಒಂದು ವರ್ಷಕ್ಕೆ ಸೀಮಿತ ಅಲ್ಲ, ಅದಕ್ಕೆ ಮುಂಚೆ ಬರುವಂತಹ ಐದು ವರ್ಷದಿಂದ ನಾವು ಅದನ್ನ ಸರಿ ಮಾಡ್ಕೋತಾ ಹೋಗ್ಬೇಕು. ಅದರಲ್ಲೂ ಇವಾಗ ಕೂಡ ಅಂದ್ರೆ ಆ ಒಂದು ನಲವತ್ತು ವರ್ಷದ ಒಳಗಡೆ ಇರೋರು ಕೂಡ ಈಗಲೂ ನಿಮ್ಗೆ ಮುಟ್ಟಿನ ಸಮಯದಲ್ಲಿ ಅತಿ ಹೆಚ್ಚು ರಕ್ತಸ್ರಾವ, ತುಂಬಾ ಕ್ಲಾಟ್ಸ್ ಹೋಗ್ತಾ ಇದೆ, ಇಲ್ಲ ತುಂಬಾ ಪೇನ್ ಇದೆ ಅಂದ್ರೆ ನಿಮಗೆ ಮೆನೋಪಾಸ್ ಸಮಯದಲ್ಲಿ ಮತ್ತಷ್ಟು ಕಷ್ಟ ಆಗುತ್ತೆ. ಸೊ ಅದನ್ನ ಈಗಲೇ ಸರಿ ಮಾಡ್ಕೊಳ್ಳಿ ಅನ್ನೋದು ಮತ್ತೊಂದು ಮುನ್ಸೂಚನೆ.
ಸೊ ಈ ಮೆನೋಪಾಸಲ್ ಸಿಂಡ್ರೋಮ್ ಅಂತಂದ್ರೆ ಏನು? ಈ ಮೆನೋಪಾಸ್ ಶುರು ಆಗ್ತಿರುವಾಗ ಏನಾಗುತ್ತೆ ಅಂದ್ರೆ ನಮ್ಮ ದೇಹದಲ್ಲಿ ಈಸ್ಟ್ರೋಜನ್ ಪ್ರೊಜೆಸ್ಟ್ರಾನ್ ಹಾರ್ಮೋನ್ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಕಡಿಮೆ ಆದಾಗ ಈ ಮುಟ್ಟಿನ ರಕ್ತಸ್ರಾವ ಅಥವಾ ಸಮಯ ಏನಿದೆ, ನಂಬರ್ ಆಫ್ ಡೇಸ್, ಅದು ಕಡಿಮೆ ಆಗ್ತಾ ಹೋಗುತ್ತೆ. ಅದೇ ಇಲ್ಲಿ ವೇರಿಯೇಷನ್ ಆದಾಗ ಈಸ್ಟ್ರೋಜನ್ ಪ್ರೊಜೆಸ್ಟ್ರಾನ್ ಲೆವೆಲ್ ಹೆಚ್ಚಾದಾಗ ಹೆಚ್ಚಾಗುವಂಥದ್ದು, ರಕ್ತಸ್ರಾವ ಜಾಸ್ತಿ ಆಗುವಂಥದ್ದು, ಈ ರೀತಿ ಎಲ್ಲ ಕಾಣಿಸ್ಕೊತಾ ಹೋಗುತ್ತೆ. ಸೊ ಈ ರೀತಿ ಕಾಣಿಸ್ಕೊಳ್ಳೋದನ್ನ ನಾವು ಸರಿ ಮಾಡ್ಕೋಬೇಕು, ಹಾರ್ಮೋನಲ್ನ ರೆಗ್ಯುಲೇಷನ್ಸ್ಗೆ ತರಬೇಕು. ಈ ಹಾರ್ಮೋನಲ್ ಇರ್ರೆಗ್ಯುಲೇಷನ್ ಇಂದ ಮೆಟಬಾಲಿಸಮ್ ಕಡಿಮೆ ಆಗುತ್ತೆ, ಆಗ ವೆಯ್ಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ವೆಯ್ಟ್ ಜಾಸ್ತಿ ಆಗ್ತಿದೆ ಅನ್ನೋದು ಒಂದು ಟೆನ್ಷನ್ ಆದ್ರೆ, ಈ ಮೆಟಬಾಲಿಸಮ್ ವೇರಿಯೇಷನ್ ಇಂದ ಇಂಟೆಸ್ಟೈನಲ್ ಗಟ್ ಸಿಸ್ಟಮ್ ಏನಿದೆ ಅದು ಕ್ರಮೇಣ ಕಡಿಮೆ ಆಗ್ತಾ ಹೋಗುತ್ತೆ ಕೆಲಸ ಮಾಡೋದು. ಇದರಿಂದ ಬ್ರೈನ್ ಸೆಲ್ಸ್ಗೆ ಇಂಪ್ಯಾಕ್ಟ್ ಆಗಿ ಬ್ರೈನ್ ಸೆಲ್ಸ್ ಅಲ್ಲಿ ನಮ್ಮ ಅಲ್ಲಿ ಕೂಡ ಕೆಲಸ ಕಡಿಮೆ ಆದಾಗ ಆಂಗ್ಸೈಟಿ, ಡಿಪ್ರೆಷನ್ನು, ಮೂಡ್ ಸ್ವಿಂಗ್ಸು ಇದೆಲ್ಲ ಪ್ರಾರಂಭ ಆಗ್ತಾ ಹೋಗುತ್ತೆ. ನೀವು ಇದನ್ನೆಲ್ಲ ಸರಿ ಮಾಡ್ಕೋಬೇಕು. ಮೆನೋಪಾಸಲ್ಲಿ ನಿಮ್ಗೇನೂ ತೊಂದರೆ ಆಗಬಾರ್ದು. ಮೆನೋಪಾಸ್ ಟೈಮಲ್ಲಿ ಕೂಡ ನಿಮಗೆ ವೆಯ್ಟ್ ಗೇನ್ ಆಗಲಿ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಲಿ, ಡಿಪ್ರೆಷನ್ ಆಗಲಿ, ಮೂಡ್ ಸ್ವಿಂಗ್ಸ್ ಆಗಲಿ ಆಗಬಾರ್ದು ಅನ್ನೋದಾದರೆ ನಾವು ಈ ಸಂಚಿಕೆನಲ್ಲಿ ತಿಳಿಸುವಂಥ ವಿಷಯನ ಪ್ರತಿಯೊಂದನ್ನು ನೀವು ಫಾಲೋ ಮಾಡ್ತಾ ಹೋಗಿ, ತಿಳಿಸುವಂಥ ಆಹಾರನ ನೀವು ತಗೋತಾ ಹೋಗಿ, ಆಗ ನೀವು ಈ ಸಮಸ್ಯೆಯಿಂದ ದೂರ ಇರ್ಬೋದು. ಸೊ ಈ ಮಹಿಳಾ ದಿನಾಚರಣೆ ಅಂಗವಾಗಿ ತೋರಿಸ್ತಿರೋದು ಮೆನೋಪಾಸಲ್ ಟೈಮಲ್ಲಿ ಇರುವಂಥವ್ರು ಮಾತ್ರ ಅಲ್ಲ, ಎಲ್ಲ ಮಹಿಳೆಯರಿಗೂ ಕೂಡ. ಅಂದರೆ ನೀವು ಇವಾಗಿಂದನೇ ನಿಮ್ಮ ಆರೋಗ್ಯನ ಕಾಪಾಡ್ತಾ ಬಂದರೆ ಮೆನೋಪಾಸಲ್ ಟೈಮಲ್ಲಿ ನಿಮಗೆ ಯಾವುದೇ ರೀತಿ ತೊಂದರೆ ಆಗ್ದಲೇ ಇರೋ ಹಾಗೆ ನೋಡ್ಕೋಬೋದು ಅನ್ನೋದನ್ನ ತಿಳಿಸ್ಕೊಡ್ತಾ ಹೋಗ್ತೀವಿ. ಇನ್ನಷ್ಟು ವಿಚಾರ ಇದ್ರ ಬಗ್ಗೆ ಮಾತಾಡೋಣ. ಹಾಗೆ ಈ ಸಂಚಿಕೆನಲ್ಲಿ ಈ ಮೆನೋಪಾಸ್ಗೆ ಸಂಬಂಧಪಟ್ಟ ಹಾಗೆ ಯಾವ ರೀತಿ ಆಹಾರನ ಮಾಡಿ ತಗೋಬೋದು ಅನ್ನೋದನ್ನ ಕೂಡ ಈಗ ತಿಳ್ಕೊಳ್ಳೋಣ.
ಇವತ್ತಿನ ಸಂಚಿಕೆಯಲ್ಲಿ ನಾವು ಮೊದಲನೇದಾಗಿ ಮಾಡಿ ತಿಳಿಸ್ತಾ ಇರ್ತಕ್ಕಂಥದ್ದು ಬ್ರಾಹ್ಮಿ ತಂಬುಳಿ ಅಂತ. ಬ್ರಾಹ್ಮಿ ತಂಬುಳಿಗೆ ಬೇಕಾಗುವ ಸಾಮಗ್ರಿಗಳು: ಬ್ರಾಹ್ಮಿ ಎಲೆಗಳು, ಮೊಸರು, ಕೊಬ್ಬರಿ ತುರಿ, ಶುಂಠಿ, ತೆಂಗಿನ ಎಣ್ಣೆ, ಕರಿಬೇವಿನ ಸೊಪ್ಪು, ಸಾಸಿವೆ, ಜೀರಿಗೆ, ಸೈಂಧವ ಉಪ್ಪು, ಕಾಳುಮೆಣಸು. ಈ ಬ್ರಾಹ್ಮಿ ಎಲೆ ಏನಿದೆ ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸಾಮಾನ್ಯವಾಗಿ ಬ್ರಾಹ್ಮಿ ಅಂದಕ್ಷಣ ಜನ ಹೇಳೋದಿಷ್ಟೇ, ಮಕ್ಕಳಿಗೆ ಮೆಮೊರಿ ಬೂಸ್ಟ್ ಮಾಡೋದಕ್ಕೆ ಕೊಡ್ಬೋದಲ್ವಾ ಅಂತ. ಖಂಡಿತ ಹೌದು, ನ್ಯಾಚುರಲ್ ಹರ್ಬ್ ಅಂತಾನೆ ಹೇಳ್ಬೋದು. ಮೆಮೊರಿ ಬೂಸ್ಟ್ ಮಾಡಲಿಕ್ಕೆ ಇರ್ತಕ್ಕಂಥ ಒಂದು ಆಯುರ್ವೇದದಲ್ಲಿ ಇರ್ತಕ್ಕಂಥ ಒಂದು ವರ ಅಂತ ಹೇಳಿದ್ರು ತಪ್ಪಾಗಲಾರ್ದು. ಅಷ್ಟು ಒಳ್ಳೆಯ ಒಂದು ಹರ್ಬ್ ಇದು. ಈ ಹರ್ಬನ್ನ ನಾವು ಈ ಮೆನೋಪಾಸ್ ಟೈಮಲ್ಲಿ, ಈಗ ಪೆರಿ ಮೆನೋಪಾಸ್ ಅಂತ ಹೇಳ್ತೀವಿ, ಮುಟ್ಟಿನ ಸಮಯದಲ್ಲಿ ಯಾವ ರೀತಿ ಮಾಡ್ಕೊಂಡು ತಗೊಳ್ಬೋದು, ಮಾಡಿದ್ರೆ ಒಳ್ಳೇದಾಗುತ್ತೆ ಅನ್ನೋದನ್ನು ಈಗ ನಾವು ನಿಮಗೆ ತೋರಿಸ್ಕೊಡ್ತೀವಿ. ಇದಕ್ಕೆ ಮೊದಲನೇದಾಗಿ ಈಗ ಒಂದು ಅರ್ಧ ಕಪ್ಪಷ್ಟು ಕೊಬ್ಬರಿನ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಒಂದು ಅರ್ಧ ಇಂಚಿನಷ್ಟು ಶುಂಠಿ, ಒಂದು ಎಂಟರಿಂದ ಹತ್ತು ಕಾಳಿನಷ್ಟು ಕಾಳುಮೆಣಸಿನ ಕಾಳುಮೆಣಸು, ಒಂದು ಕಾಲು ಚಮಚದಷ್ಟು ಜೀರಿಗೆ, ಒಂದು ಕಾಲು ಚಮಚದಷ್ಟು ಸೈಂಧವ ಉಪ್ಪು. ಇದಕ್ಕೆ ನಾನು ಒಂದು ಹಿಡಿಯಷ್ಟು ಈ ಬ್ರಾಹ್ಮಿ ಎಲೆನ ಸೇರಿಸ್ತಾ ಇದ್ದೀನಿ.
ಇದಕ್ಕೆ ಒಂದು ಸ್ವಲ್ಪ ಒಂದು ನಾಲ್ಕು ಚಮಚದಷ್ಟು ನೀರನ್ನು ಸೇರಿಸ್ಕೊಳ್ಳೋಣ. ಇದನ್ನು ನಾವು ನುಣ್ಣಗೆ ಚಟ್ನಿ ಯಾವ ಥರ ಪುಡಿ ಮಾಡ್ಕೊಳ್ತೀವೋ ಆ ಥರ ಪೇಸ್ಟ್ ಮಾಡ್ಕೋಬೇಕು. ಇದೀಗ ಚಟ್ನಿ ಥರ ಪುಡಿಯಾಗಿದೆ. ಇದಕ್ಕೆ ಒಂದು ಕಪ್ಪಷ್ಟು ಮೊಸರನ್ನ ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಕಪ್ಪಷ್ಟು ನೀರು. ಮತ್ತು ಇದನ್ನು ಸ್ವಲ್ಪ ಮಜ್ಜಿಗೆ ಥರ ರುಬ್ಕೊಳ್ಳೋಣ. ಈಗ ಮಜ್ಜಿಗೆ ಜೊತೆ ಆ ಬ್ರಾಹ್ಮಿ ಏನು ನಾನು ರುಬ್ಬಿದ್ದೆ ಅದು ರೆಡಿ ಇದೆ. ಇದಕ್ಕೆ ಒಂದು ಚಿಕ್ಕದಾಗಿ ಒಗ್ಗರಣೆಯನ್ನು ಸೇರಿಸ್ಕೊಳ್ಳೋಣ. ಈ ಒಗ್ಗರಣೆಗೆ ಮೊದಲನೇದಾಗಿ ಎಣ್ಣೆ, ಒಂದು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಇಲ್ಲಿ ನಾನು ಯೂಸ್ ಮಾಡಿರ್ತಕ್ಕಂಥದ್ದು ತೆಂಗಿನ ಎಣ್ಣೆ. ಈ ತೆಂಗಿನ ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೇನೆ ಒಂದು ಅರ್ಧ ಚಮಚದಷ್ಟು ಸಾಸಿವೆ. ಈಗ ಸಾಸಿವೆ ಸಿಡಿಯೋಕ್ಕೆ ಶುರುವಾಗಿದೆ. ಇನ್ನೊಂದು ಅರ್ಧ ಚಮಚದಷ್ಟು ಜೀರಿಗೆ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಒಂದು ಮೂರರಿಂದ ನಾಲ್ಕು ಕರಿಬೇವಿನ ಎಲೆ. ಈ ಬ್ರಾಹ್ಮಿ ತಂಬುಳಿ ಮಾಡೋದು ಬಹಳ ಸುಲಭ. ಈಗ ನೀವು ನೀವೇ ನೋಡಿದ್ರಿ, ಈ ಚಟ್ನಿ ಯಾವ ಥರ ಮಾಡ್ಕೊಳ್ತೀವೋ ಅದೇ ಥರ ಕೊತ್ತಂಬರಿ ಸೊಪ್ಪು ಬದಲು ಬ್ರಾಹ್ಮಿ ಎಲೆನ ನಾವು ಸೇರಿಸಿದ್ರಾಯ್ತು. ಸೊ ಅದಕ್ಕೆ ಮಜ್ಜಿಗೆನ ನಾವು ಸೇರಿಸಿ ಒಂದು ಒಗ್ಗರಣೆ ಕೊಟ್ಟರೆ ತುಂಬ, ಅಂದರೆ ಈಗ ಮೆನೋಪಾಸ್ ಅಥವಾ ಪೆರಿ ಮೆನೋಪಾಸಲ್ಲಿ ಏನಾಗುತ್ತೆ ಅಂದರೆ ವಾತ ತುಂಬ ಜಾಸ್ತಿ ಇರುತ್ತೆ, ವಾತ ಮತ್ತು ಪಿತ್ತ. ಸೊ ಅದೆರಡನ್ನೂ ನಾವು ಕಂಟ್ರೋಲಿಗೆ ತರೋದಕ್ಕೆ ಈ ಬ್ರಾಹ್ಮಿ ತುಂಬ ಸಹಾಯ ಮಾಡುತ್ತೆ. ನಿಮ್ಮ ದಿನನಿತ್ಯದ ಅಡುಗೆನಲ್ಲಿ ಉಪಯೋಗಿಸಿ, ಹಾಗೆ ಮೆನೋಪಾಸಲ್ಲಿ ಬರ್ತಕ್ಕಂಥ ಸಿಂಪ್ಟಮ್ಸ್ನ ನೀವು ಖಂಡಿತ ಕಡಿಮೆ ಮಾಡ್ಕೊಳ್ಬೋದು.